ಬಜೆಟ್ ಮೀಟಿಂಗ್ಸ್ ಎಲ್ಲ ಬಜೆಟ್ ಮೀಟಿಂಗಿಂದ ಪ್ರಾರಂಭ ಆಗಿಲ್ಲ ಎಷ್ಟು ಚರ್ಚೆ ಮಾಡ್ತಾ ಇದ್ದೀವಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬರ್ಬೋದು ಸೋ ಎರಡನೇ ತಾರೀಖಿನಿಂದ ಪ್ರಾರಂಭ ಆಗುತ್ತೆ ಸ್ಟ್ರಿಕ್ಟ್ ಆಗಿ ಎರಡನೇ ತಾರೀಖಿನಲ್ಲಿ ಡಾಲಸಲ್ಲೂ ಕೂಡ ಕರ್ನಾಟಕದ ಬಗ್ಗೆ ಭಾಳ ಹೆಮ್ಮೆ ಮಾತಾಡಿದ್ದಾರೆ ಕರ್ನಾಟಕದಲ್ಲಿ ಇನ್ವೆಸ್ಟ್ಮೆಂಟ್ ಒಳ್ಳೆ ಅವಕಾಶ ಇದೆ ಅನ್ನೋ ಅಂತ ಮಾತ್ಗಳು ಆಡಿದ್ದಾರೆ ಡಾಲರ್ಸ್ ಅಲ್ಲಿ ಡಿ ಕೆ ಶಿಕುಮಾರ ಎಲ್ಲ ಹೋಗಿದ್ದಲ್ಲ ಅದು ಇಂಡಸ್ಟ್ರೀಸ್ ಮಿನಿಸ್ಟ್ರು ಸಿಖ್ ಡಿ ಕೆ ಶಿವಕುಮಾರ್ ಎಲ್ಲ ಹೋಗಿದ್ದಾರೆ ನಾವು ನಾನು ಹೋಗಿಲ್ಲ ಬಟ್ ಅಲ್ಲಿ ಕರ್ನಾಟಕದಲ್ಲಿ ಯಾವಾಗಲೂ ಕೂಡ ಇನ್ವೆಸ್ಟ್ಮೆಂಟಿಗೆ ಒಳ್ಳೆ ವಾತಾವರಣ ಇದೆ ನಮ್ಮಲ್ಲಿ ಮ್ಯಾನ್ ಪವರ್ ಜಾಸ್ತಿ ಇದೆ ಬೋತ್ ಸ್ಕಿಲ್ಡ್ ಆ್ಯಂಡ್ ಅನ್ಸ್ಕಿಲ್ಡ್ ಪವರ್ ಸಿಗ್ತದೆ ಈಗ ಸ್ಕಿಲ್ ಆಗಿ ಟ್ರೈನಿಂಗ್ ಸ್ಕಿಲ್ ಟ್ರೈನಿಂಗ್ ಎಲ್ಲ ಮಾಡಿಕೊಡ್ತಾ ಇದ್ದೀವಿ ಸೊ ಹಾಗಾಗಿ ಇಲ್ಲಿ ಸ್ಕಿಲ್ ಟ್ರೈನಿಂಗ್ ಆಗಿರ್ತದೆ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಸಿಗುತ್ತೆ ಸರ್ ಈಗ ಮೊನ್ನೆ ವಿಧಾನಸಭೆಯಲ್ಲಿ ಆದ ವಿಚಾರದಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ವರದಿ ಕೊಟ್ಟಿದ್ದಾರೆ ಕೊಡಲಿ ತಮ್ಮ ಕಡೆಯಿಂದ ಏನಾಗ್ತದೆ ಸರ್ಕಾರ ಕಡೆ ಕಡೆ ಇದೆ ಅವರು ಅವ್ರು ಕೊಟ್ಟಿದ್ದಾರೆ ವರದಿ ತಿಳಿಸಿದ್ದಾರೆ ಅಷ್ಟೇ ಏನು ನಡೀತು ಏನು ನಡೀತು ಅಂತ ತಿಳಿಸಿದ್ದಾರೆ ಬಟ್ ರಾಜ್ಯಪಾಲರು ಈಗ ಒನ್ ಸೆವೆಂಟಿ ಸಿಕ್ಸ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಒನ್ ಸಿಕ್ಸ್ಟಿ ಅಡ್ರೆಸ್ ಅದನ್ನ ಮಾಡಬೇಕಾಗಿತ್ತು ಅವರು ಭಾಷಣ ಮಾಡೋದು ಇದರಲ್ಲಿ ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು ಜಂಟಿ ಅಧಿವೇಶನ ಮಾಡುವಾಗ ನಾವು ಸರ್ಕಾರ ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು ಡಿಸ್ಕ್ರಿಪ್ಷನ್ ಇಲ್ಲ ನಾಳೆದು ತಾವು ಸರ್ ನಾವು ಬರ್ಕೊಡ್ತೀವಿ ಬಟ್ ಅವರು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಚೇಂಜ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆಯಾ ಗೊತ್ತಿಲ್ಲ ಕರ್ನಾಟಕದ ಚಿತ್ರ ಇಲ್ಲ ನಾವು ಕಳಿಸಿದ್ದೀವಿ ಅವ್ರು ಏನು ಮಾಡೋಕ್ಕಾಗುತ್ತೆ ಹಾಂ ವ್ಯವಹಾರ ಎಲ್ಲ ಆಗಿದೆಯಪ್ಪ ವ್ಯವಹಾರ ಎಲ್ಲ ಆಗಿದೆ ನಾವೆಲ್ಲ ಕಳಿಸಿದ್ದೀವಿ ಅದು ಇತಿಸ್ಪರ್ಧಿ ಪರ್ ಟು ಚೂಸ್ ಈಗ ಪ್ರತಿ ರಾಜ್ಯದಿಂದ ಚಿತ್ರ ಮಾಡಬೇಕಾಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಅಲ್ವಾ ಅವ್ರು ಮಾಡಬೇಕು ಸರ್ ನಿನ್ನೆ ಡಿ ಅಂತ ಸಮಾವೇಶ ಆಗಿದೆ ಇಪ್ಪತ್ತೈದನೇ ವರ್ಷದ ಸಮಾವೇಶ ಆಗಿದೆ ಅಲ್ಲಿ ರೇವಣ್ಣವರ ಬಂಧನ ಬಹಳ ದ್ವೇಷದಿಂದ ಮಾಡಿದ್ದು ನಮಗೆ ಟೈಮ್ ಬರುತ್ತೆ ನಾವು ತೀರ್ಸ್ಕೊತೀವಿ ಅಂತ ಮಾತಾಡಿದ್ದಾರೆ ದೇವೇಗೌಡರು ಕಾನೂನು ಪ್ರಕಾರ ಮಾಡಿದ್ದಾರೆ ನಾವ್ಯಾರು ಕೂಡ ಅದಕ್ಕೆ ಇಂಟರ್ಫಿಯರ್ ಆಗಿಲ್ಲ ಆಗೋದೂ ಇಲ್ಲ ಅದೊಂದೇ ಇಲ್ಲ ರೇವಣ್ಣನ ಕೇಸ್ ಒಂದೇ ಇಲ್ಲ ಎಲ್ಲ ಕೇಸ್ಗಳಲ್ಲೂ ಕೂಡ ನಾವು ಇಂಟರ್ಫಿಯರ್ ಆಗಿಲ್ಲ

ಅವ್ರ ಕಾಲದಲ್ಲಿ ಅವ್ರಿಗೆ ಅಧಿಕಾರ ಬಂದರೆ ಅಧಿಕಾರ ಬರಲ್ಲ ಒಂದು ವೇಳೆ ಬಂದ್ಕಿಂದ್ರೆ ಅಧಿಕಾರ ಅವರು ಐ ಡೋಂಟ್ ನೋ ಯಾವ ಅರ್ಥದಲ್ಲಿ ಹೇಳ್ತಾರೋ ಗೊತ್ತಿಲ್ಲ ನನಗೆ ಹಾಂ ಅವ್ರಿಗೆ ಹೆಂಗೆ ಅಧಿಕಾರ ಬರ್ತದೆ ಹದಿನೇಳು ಗೆದ್ದಿರೋರಿಗೆ ಹೆಂಗೆ ಅಧಿಕಾರ ಬರ್ತದೆ ಈ ಸಲ ನಿರ್ಣಾಮ ಮಾಡ್ತೀವಿ ಕಾಂಗ್ರೆಸ್ನ ಅನ್ನೋ ಒಂದು ಘೋಷವಾಕ್ಯ ನಿರ್ಣಯ ಆಯ್ತಪ್ಪ ಹೇಳಿದ್ರೆ ರಾಜಕೀಯ ಭಾಷಣ ಮಾಡುವ ಅವರು ನಾವು ನಾನು ಇದ್ದಾಗ ನಾನು ಪ್ರೆಸಿಡೆಂಟ್ ಆಗಿದ್ದಾಗ ಎರಡ್ ಸಾವಿರದ ನಾಲ್ಕರಲ್ಲಿ ಐವತ್ತೊಂಬತ್ತು ಗೆದ್ದಿದ್ದರು ಈಗ ಎಲ್ಲಿ ಗೆಲ್ಲಿದ್ದಾರೆ ಹದಿನೇಳು ಬಿ ಜೆ ಪಿ ಅವ್ರು ಜಾಸ್ತಿ ಗೆದ್ದರೆ ಸುಖ ಬಿಟ್ಟು ಬಿಡ್ತಾರೆ ಇವರಿಗೆ ಚೀಫ್ ಮಿನಿಸ್ಟರ್ ಆಗ್ಟ್ ಆಫ್ ಆಲ್ ಬರೋದೇ ಇಲ್ಲ ಅವರು ಫಸ್ಟ್ ಆಫ್ ಆಲ್ ಬರೋದೇ ಇಲ್ಲ ಯಾವ ಕಾರಣಕ್ಕೂ ಬರಲ್ಲ ಈ ಸಿ ಬಿ ಜೆ ಪಿ ಇವರಿಬ್ರು ಸೇರಿದ್ರು ಕೂಡ ನಾವು ಎಷ್ಟು ಗೆದ್ದಿದ್ದೀವಿ ನೂರ ಮೂವತ್ತಾರು ಗೆದ್ದಿದ್ದೀವಿ ಈಗ ನೂರ ನಲ್ವತ್ತಾಗಿದ್ದೀವಿ ಹೆಂಗಿಲ್ತಾರೆ ಇಪ್ಪತ್ತೆಂಟಕ್ಕೂ ನಾವೇ ಅಧಿಕಾರಕ್ಕೆ ಬರೋದು ಇವ್ರು ಬರಕ್ ಸಾಧ್ಯನೇ ಇಲ್ಲ ಬಿಜೆಪಿ ಮತ್ತೆ ಜೆ ಡಿ ಎಸ್ ಅಲಯನ್ಸ್ ಆದ್ರೂ ಬರಕ್ ಯಾವುದು ತಮ್ಮದೇ